Hi friends, welcome back to my YouTube channel. ನಂದು ಲಾಸ್ಟ್ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಲ್ಯಾಂಬ್ದು ಲಿವರ್ ತೊಗೊಂಡು ಬಂದಿದ್ದೆ. ಅದರದ್ದೇ ಸಿಂಪಲ್ ಫ್ರೈ ಮಾಡಿ ನಿಮಗೆ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಇವತ್ತು ನಾನು 1 lb of lamb liver fry ಮಾಡಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನಮಗೆ 1 lb ಅಂತ ಹೇಳಿದ್ರೆ ಅರ್ಧ ಕೆಜಿಗೆ ಅರೌಂಡ್ $12 ಆಗುತ್ತೆ. ಸೊ ಅರ್ಧ ಕೆಜಿಗೆ ಇಲ್ಲಿ ₹900 ಆಗುತ್ತೆ. ಸೊ ಅದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನು ಏನೇನು ಇಂಗ್ರೀಡಿಯೆಂಟ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಹಾಫ್ LB of liver ಮತ್ತು ಎರಡು ಚಕ್ಕೆ, ಎರಡು ಲವಂಗ ತೊಗೊಂಡಿದ್ದೀನಿ. ಸ್ವಲ್ಪ ಚಿಲ್ಲಿ, ಎರಡರಿಂದ ಮೂರು ಚಿಲ್ಲೀಸ್ ಕಟ್ ಮಾಡ್ಕೊಂಡಿದ್ದೀನಿ ಕ್ರಾಸ್ ಆಗಿ. ಕರ್ಬೇವಿನ ಸೊಪ್ಪು, ಕರಿ ಲೀವ್ಸ್, ಆನಿಯನ್ ಒಂದು ಮೀಡಿಯಮ್ ಸೈಜ್ ತೊಗೊಂಡು ಕಟ್ ಮಾಡ್ಕೊಂಡಿರೋದು. ಮತ್ತು ಇದು ಗಾರ್ಲಿಕ್, ಇದು ಒಂದು 4 ಟು 5 ಕ್ಲೋವ್ಸ್ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಮತ್ತು ಫೈನಲಿ ಹಾಕ್ಲಿಕ್ಕೆ ಇದು ಪೆಪ್ಪರ್ ಪೌಡರ್ ಮತ್ತು ಜೀರಾ ಪೌಡರ್. ಇದೆರಡು ಫ್ರೈ ಮಾಡಿ ಪುಡಿ ಮಾಡಿರೋದು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕು, ಅದನ್ನು ತೊಗೊಂಡಿದ್ದೀನಿ. ನೋಡಿ, ಈ ಥರ ಬಾಟಲ್ ಇರೋದು ತಂದಿದ್ದೆ ನಾನು ಇಂಡಿಯಾ ಮಾರ್ಕೆಟಿಂದ. ಇದಕ್ಕೆ $5 ಆಗುತ್ತೆ. ಸ್ಟಾರ್ಟ್ ಮಾಡೋಣ ಇವಾಗ. ಪ್ಯಾನಿಗೆ ಸ್ವಲ್ಪ ಆಯಿಲ್, ಸ್ವಲ್ಪ ಹೀಟ್ ಆಗಿದೆ ಆಯಿಲ್. ಇವಾಗ ನಾನು ಒಟ್ಟಿಗೆ ಚಿಲ್ಲಿ ಮತ್ತು ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ ಇವಾಗ ಗಾರ್ಲಿಕ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೀನಿ, ಒಂದು ಹಾಫ್ ಸ್ಪೂನ್. ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಇದು, ಲಿವರ್ ಹಾಕ್ತೇನೆ. ಅವಾಗಲೇ ಮೆನ್ಷನ್ ಮಾಡೋಕ್ಕೆ ಮರ್ತ್ಬಿಟ್ಟೆ, ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕೋಬೇಕು. ಸ್ಮೆಲ್ ಇರಲ್ಲ ಟರ್ಮರಿಕ್ ಹಾಕೊಂಡ್ರೆ. 5 ಮಿನಿಟ್ಸ್ ಆದ್ಮೇಲೆ ಈ ಥರ ಆಗಿದೆ. ಇವಾಗ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ದೀನಿ.
ಪೆಪ್ಪರ್ ಹಾಕಲ್ವಾ?
ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮತ್ತು ಇವಾಗ ಮುಚ್ಚಿಬಿಟ್ಟು ಇಡ್ತೀನಿ ಲಿಡ್. ಆಫ್ಟರ್ ಸಮ್ ಟೈಮ್ ಇದು ವಾಟರ್ ಎಲ್ಲ ಬಿಟ್ಕೊಳ್ಳುತ್ತೆ. ವಾಟರ್ ಎಲ್ಲ ಮತ್ತೆ ಎವಾಪ್ರೇಟ್ ಆಗೋವರೆಗೂ ಬೇಯಿಸ್ಕೊಳ್ಬೇಕು. ಫ್ಲೋರ್ ಲ್ಯಾಂಪ್ ತಂದಿದ್ದನ್ನು ನಾನು ಇವಾಗ ಅನ್ಪ್ಯಾಕ್ ಮಾಡಿ ತೋರಿಸ್ತೀನಿ ನಿಮಗೆ ಹೇಗೆ ಕಾಣುತ್ತೆ ಅಂತ. ಓ, ಹೆವಿ ಇದೆ.
ನೋಡಿ ಏನಾದರೂ.
ಮ್ಯಾನ್ಯುಯಲ್ ಕೊಟ್ಟಿದ್ದಾರೆ, ಇನ್ಸ್ಟ್ರಕ್ಷನ್ ಫಾಲೋ ಮಾಡಲಿಕ್ಕೆ, ಇದನ್ನು ಇನ್ಸ್ಟಾಲ್ ಮಾಡೋಕ್ಕೆ. ಸೊ ಮಾಡೋಣ ಇವಾಗ. I think ನಾನು ಒಬ್ಳಿಗೆ ಮಾಡೋಕ್ಕಾಗಲ್ಲ, ಅಭಿ ಹೆಲ್ಪ್ ಕೂಡ ಬೇಕು. ಮತ್ತು ತುಂಬ ಹೆವಿ ಕೂಡ ಇದೆ ಇದು. ಬಾರೋ,
ಇದನ್ನು ಪಾಸ್ ಮಾಡಿದ್ರೆ ಹೆಂಗೆ?
ಬೇಡ ಹಂಗೆ ಇರಲಿ, ಬಾರೋ ಹಂಗೆ ಅಲ್ಲೋ ಇದು ಮಾಡಿಬಿಟ್ಟು ಕುತ್ಕೋ, ಚೇರ್ ಹಾಕೊಂಡು ಇದ್ರ ಮೇಲೆ. ಇಲ್ಲಿ ಬಾ ಹತ್ರ. ಈ ಕಡೆ ಬಾ, ಅಡ್ಜಸ್ಟ್ ಮಾಡ್ಕೊಂಡು.
ಯಾಕೋ ಹಿಂಗೆ ಹಿಂಸೆ? ಸಾಕು ಕಣ. ಹ್ಞೂ.
ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಏನದು ಅಭಿ?
ಟೂಲು.
ನೂಲ? ಏನದು?
ಇದೊಂದು ಟೂಲ್ ಇದೆ, ಎಲ್ಲದನ್ನು ಮೇ ಬಿ ಟೈಟನ್ ಮಾಡಕ್ಕೆ ಅನ್ಸುತ್ತೆ. Let's see. Yeah, tighten ಮಾಡೋಕ್ಕೆ. ಮತ್ತು ಇದರಲ್ಲಿ ಒಂದು ಬಲ್ಬ್ ಇದೆ, LED bulb, 40 watt bulb ಇದೆ ಇದರಲ್ಲಿ.
ಬಲ್ಬ. ಅಲ್ಲಿ ಎರಡು ಶೆಲ್ಫ್ ಬರುತ್ತೆ. ಸೊ ಒಂದು ಸಣ್ಣದು, ಒಂದು ದೊಡ್ಡದು. ಇದನ್ನೊಂದು ಕೊಟ್ಟಿದ್ದಾರೆ. ಇದು ವುಡನ್ ಆ್ಯಕ್ಚುಲಿ.
ಸೈಡಲ್ಲಿ ಇದೆ.
ಇದು ಕೆಳಗಡೆ.
ಇದು ಇಟ್ಕೊ.
ಇದೇ ಥರ ಎಲ್ಲ ಡಿಸ್ಮೆಂಟಲ್ ಆಗೇ ಬರುತ್ತೆ. ಈ ಕಡೆಯಿಂದ ನಾವೇ ಎಲ್ಲ ತಂದು ಹಿಂಗೆ ಅರೇಂಜ್ ಮಾಡ್ಕೋಬೇಕು.
ಇಂಡಿಯಾದಲ್ಲ.
ಇಂಡಿಯಾದಲ್ಲಾದರೆ ಎಲ್ಲ ಮಾಡಿಕೊಡ್ತಾರೆ, ಬಟ್ ಇಲ್ಲಿ ಎಲ್ಲ ನಾವೇ ತಗೊಬರ್ಬೇಕು, ನಾವೇ ಮಾಡಬೇಕು. ಬೇಕಾದರೆ ಕರೆಸ್ಬೋದು ನಾವು ಸಪೋರ್ಟಿಗೆ ಸರ್ವಿಸ್ ಟೀಮ್ನ. ಲೇಬರ್ ಕಾಸ್ಟ್ ತುಂಬಾ ಇದೆ ಇಲ್ಲಿ, ಸೊ ಅದಕ್ಕೆ ಎಲ್ಲ ನಾವೇ ಮಾಡ್ಕೊತೀವಿ ಯೂಶ್ವಲಿ. ಹಾಂ, let me down. ನೀನು ಯಾಕೆ ಅಷ್ಟೊಂದು ಸೀರಿಯಸ್ ಆಗಿರ್ತೀಯ ವಿಡಿಯೋ ಅಂತ ಬಂದ್ಬಿಟ್ರೆ? ಸುಮ್ಮನೆ ಕ್ಯಾಶುವಲ್ ಆಗೇ ಇರೋಣ.
This is my cash.
No. ಇದು ಕ್ಲಾತ್ ಮೆಟೀರಿಯಲ್ ಇದೆ. ಎಲ್ಲ ಮಧ್ಯ ಒಂದು ಕ್ಲಿಪ್ಸ್ ಕೊಟ್ಟಿದ್ರು, ಸೊ ಆ ರಿಂಗ್ಗೆ ಅಟ್ಯಾಚ್ ಮಾಡೋ ಥರ. ಸಿಂಪಲ್ ಆಗಿದೆ ಇನ್ಸ್ಟಾಲೇಷನ್. ಚೆನ್ನಾಗಿ ಇವಾಗ ನೀರು ಬಿಟ್ಕೊಂಡಿದೆ ಅದು. ಇನ್ನೊಂದು ಸ್ವಲ್ಪ ಕುಕ್ ಆಗಲಿ. ತುಂಬಾ ಈಸಿ ರೆಸಿಪಿ ಇದು, ಸಿಂಪಲ್ ಆಗಿ ಮಾಡ್ಕೋಬೋದು. ನೀವು ಟ್ರೈ ಮಾಡಿ ನೋಡಿ, ಮತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಅಂತ, ಹೇಗೆ ಬಂತು ಅಂತ. ಮತ್ತು ಈ ರೆಸಿಪಿ ಕಲ್ತಿದ್ದು ನಾನು ನಮ್ಮಮ್ಮನಿಂದ. It's very easy. ಇದನ್ನು ವೈಟ್ ರೈಸ್ ಮತ್ತು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಾದ್ರ ಜೊತೆ ಚಪಾತಿ ಅಥವಾ ಅಕ್ಕಿ ರೊಟ್ಟಿ, ಗೀ ರೈಸ್ ಸೈಡಿಗೆ ಎಲ್ಲಾದ್ರ ಜೊತೆಗೂ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ನೀವು. ಇವಾಗ ನಾನು ಪೆಪ್ಪರ್ ಮತ್ತು ಜೀರಾ ಪೌಡರ್ ಹಾಕ್ತೀನಿ. ಎರಡೂ ಒಂದು ಸ್ಮಾಲ್ ಸ್ಪೂನ್ ಹಾಕಿದ್ದೀನಿ. ನಿಮಗೆ ಬೇಕಾದ್ರೆ ಸ್ವಲ್ಪ ವಾಟರ್ ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಕುಕ್ ಮಾಡ್ಬೋದು. ಫ್ರೈ ಈ ಥರ ಆಗಿದೆ. ಇವಾಗ ಫೈನಲಿ ಸ್ವಲ್ಪ ಕೊರಿಯಂಡರ್ ಹಾಕೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇವಾಗ. ರಿಯಲ್ ಆಗಿ ನೋಡಲಿಕ್ಕೆ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇದೆ ಇದು. ನಿಮ್ಗೆ ಆಮೇಲೆ ನಾನು ಪಿಕ್ ಅಟ್ಯಾಚ್ ಮಾಡ್ತೀನಿ, ನೋಡಿ ಹೇಗೆ ಕಾಣುತ್ತೆ ಅಂತ. ನೋಡಿದ್ರಲ್ಲ ಲಿವರ್ ಫ್ರೈ ಮಾಡೋದು ಹೇಗೆ ಅಂತ. It's very simple, 15-20 ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you for watching.